ಏನು ಗೊತ್ತಾ, ನನ್ನ ಹತ್ರ ಈಗ ಯಾವುದೇ ಥರ ಆ್ಯಕ್ಷನ್ ಕ್ಯಾಮ್ರಾ ಇಲ್ಲ. ಸೊ ನಾನು ಈ ಹೈವೇನಲ್ಲಿ ಇಷ್ಟು ಕಷ್ಟಪಟ್ಕೊಂಡು ವಿಡಿಯೋ ಮಾಡ್ತಾ ಇರೋದು ಒಂದು ಸ್ಮಾರ್ಟ್ ಮೋಡ್ನಲ್ಲಿ. ನಾನು ಯೂಸ್ ಮಾಡ್ತಾ ಇರೋಂಥ ಮೊಬೈಲ್ ಬಂದು ವಿವೋ ವಿ ಟ್ವೆಂಟಿ ಅಂತೇಳಿ. ಆ ಮೊಬೈಲಲ್ಲಿ ನಾನು ವೀಡಿಯೋಗಳೆಲ್ಲ ಶೂಟ್ ಮಾಡಿ ಆದಷ್ಟು ನಿಮಗೆ ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡ್ತಾ ಇದ್ದೇನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಸಪೋರ್ಟ್ ಅಂತೂ ಸಿಗ್ತಾ ಇದೆ, ನಾನು ಸಿಗ್ತಾ ಇಲ್ಲ ಅಂತ ಹೇಳ್ತಲ್ಲ. ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ನೀವು ಸಪೋರ್ಟ್ ಮಾಡಿದ್ದಕ್ಕೇ ಇಷ್ಟೊಂದು ಇಷ್ಟಾದರೂ ಯೂಸ್ ಆಗ್ತಾ ಇದೆ, ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಾಂ, ಅದೇ ರೀತಿ ಇನ್ನೂ ಸ್ವಲ್ಪ ನಿಮ್ಮದು ಸಪೋರ್ಟ್ ಇದ್ದರೆ ಒಂದು ಆ್ಯಕ್ಷನ್ ಕ್ಯಾಮ್ರಾ ತಗೊಳ್ಳುವ ಅಂತ ಪ್ಲ್ಯಾನಲ್ಲಿ ಇದ್ದೀನಿ. ನೀವು ಸಪೋರ್ಟ್, ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಇದೆ ಅಂತಂದರೆ ಆ್ಯಕ್ಷನ್ ಕ್ಯಾಮ್ರಾ ತಗೊಂಡು ಒಂದು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡಬೇಕಂತ ಅನಿಸಿದೆ. ಸೊ ನಿಮ್ಮ ಸಪೋರ್ಟ್ ಇದೆ ಅಂತ ಭಾವಿಸಿ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬಂದಿದ್ದೀನಿ ಸುರತ್ಕಲ್ದಿಂದ ನಲ್ವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಕೋಟೆ ಶ್ರೀ ಆಂಜನೇಯ ದೇವಸ್ಥಾನಕ್ಕೆ, ಕಾಸರಗೋಡು ತಾಲೂಕಿನ ಅರಕಿಡಿ ಅರಕಿಡಿ ಎಂಬ ಒಂದು ಹಳ್ಳಿ ಐತಿ. ಅಲ್ಲಿ ಏನು ಹೈವೇ ಐತಲ್ಲ, ಹೈವೇ ಪಕ್ಕದಲ್ಲಿ ಏನ ಒಂದು ಈ ದೇವಸ್ಥಾನ ಐತಿ. ಸುರತ್ಕಲ್ ಮನೆಯಿಂದ ಹೊರಡುವಂಥ ತೋರಿಸ್ತೇನೆ ನಿಮಗೆ, ಬರ್ರಿ. ಇವಾಗ ಸಮಯ ಐದು ಮುಕ್ಕಾಲು, ಈಗ ಜಸ್ಟ್ ಬಿಡ್ತಾ ಇದ್ದೀವಿ. ಬನ್ನಿ, ಹೋಗ್ತಾ ತೋರಿಸ್ತೇನೆ ಅಂತ ನಿಮಗೆಲ್ಲ. ಶಿವ ಶಿವ ಕೆಲಸ ನಮ್ಮ ಜೊತೆಗೆ ಬರೋವ. ಸೊ ಬಂದ ಈಗ ಬರ್ರಿ, ಸ್ಟಾರ್ಟ್ ಮಾಡೋಣ. ಅಲ್ಲಿ ಪರ್ಸು ಮತ್ತು ದೇವರಾಜ್ ವೇಟ್ ಮಾಡತ್ತಾರ. ಸೊ ಅಲ್ಲಿಂದ ಬರ್ರಿ, ಅಲ್ಲಿ ಹೋಗಿ ಅವ್ರ ಜೊತೆ ಸೇರ್ಕೊಂಡು. ಈ ನನ್ನ ಮಕ್ಕಳು ಪರ್ಸು ಮತ್ತು ದೇವರಾಜು ನಾವು ಬರ್ತೀವಿ, ವೇಟ್ ಇಲ್ಲಿ ವೇಟ್ ಮಾಡ್ತಾ ಇದೀವಿ ಅಂತ ಹೇಳಿ ನಮಗೆ ನೋಡಿದ್ರೆ ಹೇಳ್ತಾ ಇದ್ದಾರೆ ಅವಾಗಿಂದ. ನಾವು ಅವಾಗಿಂದ ಬಂದೇ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ ಹೋಗ್ತಾ ಇದೀವಿ. ಈಗ ಕೊಟ್ಟಾರಿ ಚೌಕ್ ದಾಟಿದ್ವಿ. ಕೊಟ್ಟಾರಿ ಚೌಕ್ ದಾಟಿದ್ರು ಸಹ ನಮ್ಗೆ ಸಿಗ್ತಾ ಇಲ್ಲ. ಅವ್ರು ಈಗ ಫೋನ್ ಮಾಡಿದ್ರೆ ನಂತೂರು ಜಂಕ್ಷನಲ್ಲಿ ವೇಟ್ ವೇಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಅವ್ರು ವೇಟ್ ಮಾಡ್ತಾ ಇಲ್ಲ, ಅವ್ರು ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ. ಇಂಥವ್ರಿಗೆ ಏನು ಹೇಳಬೇಕು? ಹಾಂ, ಒಟ್ಟಿಗೆ ಹೋಗುವಂತ ಪ್ಲ್ಯಾನ್ ಮಾಡಿರ್ತೀವಿ. ಹಾಂ, ನಾವು ಮುಂದೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ ಅಂತ ಹೇಳಿ ಮುಂದೆ ಹೋದರೆ ಎಂತ ಇದು? ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೂ ಇದೇ ಥರ ಇರ್ತಾರಲ್ಲ ಅವ್ರು, ಅವ್ರಿಗೆ ಟ್ರ್ಯಾಕ್ ಮಾಡಿರಿ. ಈ ಥರ ಎಲ್ಲ ಮಾಡಲಿಕ್ಕಿಲ್ಲ, ಈ ಥರ ಮಾಡೋದಾದರೆ ಪ್ಲ್ಯಾನೇ ಮಾಡಬೇಡ ಅಂತ ಹೇಳೋರಿಗೆ. ಈಗ ನಾವು ಜಸ್ಟ್ ಎಂಟ್ರ್ ಆದ್ವಿ ಮಂಗಳೂರಿನ ಜೀವನದಿಯಾದಂತಹ ನೇತ್ರಾವತಿ ನದಿ ಬ್ರಿಡ್ಜ್ ಮೇಲ್ಗಡೆ. ಈಗ ಜಸ್ಟ್ ಸೂರ್ಯ ಉದಯ ಆಗ್ತಾ ಇದ್ದಾನೆ ಅಲ್ಲಿ, ಬಟ್ ಮೋಡ ಇದೆ ಅಲ್ಲ, ಸೊ ಏನು ಕಾಣ್ತಾ ಇಲ್ಲ.
ಆ ಕಡೆ ರೈಲ್ವೆ ಬ್ರಿಡ್ಜ್ ಐತಿ. ಹೊಣ್ಣಕಟ್ಟೆಯಲ್ಲಿ ವೇಟ್ ಮಾಡ್ತಾ ಇರ್ತೀವಿ, ಬನ್ನಿ ಬನ್ನಿ ಅಂತ ಹೇಳಿ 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 ಅಲ್ಲಿಂದ ಅಲ್ಲಿ ಸ್ವಲ್ಪ ಮುಂದೆ ಸ್ವಲ್ಪ ಮುಂದೆ ಅಂತ ಹೇಳಿ ಹೇಳಿ ಅವ್ರು ಬಂದು ನಿಂತಿರೋದು ಎಲ್ಲಿ ಗೊತ್ತಾ? ಉಳ್ಳಾಳದಲ್ಲಿ. ಉಳ್ಳಾಳದಲ್ಲಿ ಬಂದು ನಿಂತ್ಕೊಂಡು ನಾನು ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಫೋನ್ ಮಾಡಿ ಹೇಳ್ತಾರೆ. ಆ ಯಾಕೆ ಇದೆಲ್ಲ? ವೇಟ್ ಮಾಡಿದ್ರೆ ಅಲ್ಲಿ ಒಟ್ಟಿಗೆ ಬರ್ಬೋದಿತ್ತಲ್ಲ ಅಲ್ಲಿಂದ. ಪ್ಲ್ಯಾನ್ ಮಾಡೋದು ಎಲ್ಲ ಒಟ್ಟಿಗೆ ಹೋಗುವ, ಒಂದೇನೋ ಎಂಜಾಯ್ ಮಾಡಬೇಕು ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿ ಅಂತೇಳಿ ಪ್ಲ್ಯಾನ್ ಮಾಡೋದು. ಮತ್ತು ನಾನು ಮುಂದೆ ಹೋಗ್ತೀನಿ ಹಿಂದೆ ಹೋಗ್ತೀನಿ ಯಾಕೆ ಇದೆಲ್ಲ? ಹಾಂ, ಬರಲಿ ನನ್ನ ಮಕ್ಕಳು, ಹೇಳ್ತೀನಿ ಅವ್ರಿಗೆ ಸರಿಯಾಗಿ. ಈಗ ಏನು ಟೋಲ್ ಗೇಟ್ ಐತಲ್ಲ, ಅದ್ರ ಹತ್ರ ಚಹಾ ಕುಡಿಯುವಂಥ ಕೆಲಸ ನಿಲ್ಸಿದ್ದೀವಿ. ಒಂದು ಕಪ್ ಚಹಾ ಕುಡಿದ ಕೆಲಸ ಹೋಗುವ ಅಂತೇಳಿ. ಬಡ್ಡಿ ಮಕ್ಳು ಈಗ ಬಂದರು, ಹೋಗು ಒಟ್ಟಿಗೆ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡೋದು ಮಾಡಿ ಕೆಲಸ ಅಲ್ಲಿ ನಿಲ್ಸಿನೇ ಇಲ್ಲಿ ನಿಲ್ಸಿನೇ ಮಾಡ್ಕೊತ ಈಗ ಬಂದರು. ಅಲ್ಲಿ ಉಳ್ಳಾಳ ಹತ್ರ ಪಾಸ್ ಮಾಡಿದ್ದೀವಿ, ಇಲ್ಲಿ ಟೋಲ್ ಹತ್ರ ಬಂದ್ಮೇಲೆ ಈಗ ಬಂತ ನಮ್ಮ ಹಿಂದಿಂದ ಹಿಂದೆ. ಕುಂಬಳ ಇನ್ನು ಐದು ಕಿಲೋಮೀಟ್ರ್ ಐತಿ. ಐದು ಕಿಲೋಮೀಟ್ರ್ ಹೋದ ತಕ್ಷಣ ಅಲ್ಲಿ ಇಲ್ಲೇ ರೋಡ್ ಪಕ್ಕದಲ್ಲೇ ಐತಿ ನಾವು ಹೋಗ್ತಿರುವಂಥ ಪ್ಲೇಸ್. ವಿಮಲ್ ಅವರ್ ನೋಡ, ಎಲ್ಲಿ ಹೋದ್ರು ವಿಮಲ್ ತಿನ್ನೋದು ಮಾತ್ರ ಬಿಡ್ಲಿಕ್ಕಿಲ್ಲ. ಅದು ಹೆಲ್ಮೆಟ್ ತೆಗೆದಾದ್ರೂ ಹೆಲ್ಮೆಟ್ ವಿಮಲ್ ತಿನ್ನೋದು. ಈ ಥರ ರೋಡ್ ನೋಡ್ತಾ ಇದ್ರೆ ನನಗೆ ಅನಿಸ್ತಾ ಇದೆ ಮಾರ, ಕನ್ಯಾಕುಮಾರಿವರೆಗೂ ಒಂದು ಸಾರಿ ರೈಡ್ ಮಾಡಲೇಬೇಕಂತ ಕೆಲಸ. ನೋಡುವ, ಒಂದು ಆ್ಯಕ್ಷನ್ ಕ್ಯಾಮ್ರಾ ಏನಾದರೂ ತಗೊಂಡ್ರೆ ಗ್ಯಾರಂಟಿ ಕನ್ಯಾಕುಮಾರಿ ರೈಡ್ ಬೈಕಲ್ಲೇ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನೋಡುವ, ನಿಮ್ಮ ಸಪೋರ್ಟ್ ಇದ್ರೆ ಗ್ಯಾರಂಟಿ ಮಾಡ್ತೀನಿ. ಕನ್ಯಾಕುಮಾರಿ ಅಂದ್ರೆ ಕನ್ಯಾಕುಮಾರಿ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಕೇರಳದಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳಿದಾವೆ, ಅಲ್ಲೆಲ್ಲ ಹೋಗ್ಬೇಕಂತ ಪ್ಲ್ಯಾನ್ ಇದೆ. ಆದರೆ ಬೈಕಲ್ಲೇ ಹೋಗ್ಬೇಕಂದ್ರೆ ಒಂದು ಆ್ಯಕ್ಷನ್ ಕ್ಯಾಮ್ರಾ ಬೇಕು ನನಗೆ. ಸೊ ನಿಮ್ಮ ಸಪೋರ್ಟ್ ಇದೆ ಅಂತ ಅನ್ಕೋತೀನಿ. ಇದೆ ಅಂತಂದರೆ ಸಪೋರ್ಟ್ ಇದೆ ಅಂತ ನನಗೊಂದು ಈ ವಿಡಿಯೋದಲ್ಲಿ ಕಾಮೆಂಟ್ ಹಾಕಿ, ಮತ್ತು ಲೈಕ್ ಮಾಡೋದಂತ ಮರಲೇಬೇಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಮಂಗಳೂರಿಂದ ಬಂದ ತಕ್ಷಣ ಇಲ್ಲೇ ಲೆಫ್ಟ್ ಸೈಡಿಗೆನ ಒಂದು ದೇವಸ್ಥಾನ ಐತಿ. ಏನಪ್ಪ ಅಂತಂದ್ರೆ ಒಂದು ಕೋಟೆ ಆಂಜನೇಯ ದೇವಸ್ಥಾನ ಐತೆ ಕೆಲಸ. ಅಲ್ಲಿ ನಾವು ಅಲ್ಲಿಗೆ ಬಂದಿದ್ವಿ ಜಸ್ಟ್. ಬನ್ನಿ ಅಲ್ಲಿ ಹೋಗುವ. ಇದು ದೇವಸ್ಥಾನ ಇರೋದು ಕಾಸರಗೋಡು ತಾಲೂಕಿನ ಅರಕೆರೆ ಎಂಬ ಹಳ್ಳಿ ಹತ್ರ ಇದೆ. ಇಲ್ಲಿಗೆ ಬಂದಿದ್ದೀವಿ. ಮುಂಚೆ ಇದು ರೋಡ್ ಪಕ್ಕದಲ್ಲೇ ಇತ್ತಂತ, ಸೊ ಅಲ್ಲಿ ಹೈವೇ ಮಾಡಿದಾರಲ್ಲ, ಹಾಗಾಗಿ ಒಂದು ಸ್ವಲ್ಪ ಅಲ್ಲಿ ಮುಂದ್ಗಡೆ ಎಲ್ಲ ಕೆಡವಿ ಸ್ವಲ್ಪ ಹಿಂದ್ಗಡೆ ಮಾಡಿದ್ದಾರೆ. ಇದೇನು ಮೂರ್ತಿ ಐತಲ್ಲ, ಈ ಮೂರ್ತಿ ಅಲ್ಲಿ ಅಲ್ಲಿ ಕೆಳಗಡೆ ಇತ್ತಂತ, ಅದನ್ನು ತೆಗೆದು ಇಲ್ಲಿ ಮೇಲ್ಗಡೆ ಇಟ್ಟಿದ್ದಾರೆ ಈಗ.
ಇದು ಬಂದ್ಬಿಟ್ಟು ಅಲ್ಲಿ ಕೋಟೆ ಆಂಜನೇಯ ದೇವಸ್ಥಾನ ಗರ್ಭಗುಡಿಯಲ್ಲಿ ಐತಿ. ಅದ್ರ ಮುಂದ್ಗಡೆ ಸ್ವಲ್ಪ ಇಲ್ಲಿ ಒಂದು ಏನು ನಂಗೂ ಗೊತ್ತಿಲ್ಲ, ಒಂದು ಮಂಡಲ ಥರ ಮಾಡಿದ್ದಾರೆ ಇಲ್ಲಿ. ಅದ್ರ ಪಕ್ಕದಲ್ಲಿ ಒಂದು ಹೋಮ ಎಲ್ಲ ಏನೋ ಪೂಜೆ ಎಲ್ಲ ಮಾಡ್ತಾರೆ ಅಂತ ಅನ್ಸುತ್ತಿಲ್ಲ, ನಮಗೂ ಗೊತ್ತಿಲ್ಲ. ಸೊ ಅಲ್ಲಿ ಹೋಮ ಏನೋ ಮಾಡ್ತಾ ಇದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ಮಹಾಮಾಯಿ ಅಂತ ಒಂದು ದೇವಸ್ಥಾನ ಐತಿ, ಬರ್ರಿ ಅಲ್ಲಿ ಹೋಗೋಣ ಅಂತ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ ಅಂತ. ವಿಡಿಯೋನ ಪೂರ್ತಿ ನೋಡಿದಕ್ಕೆ ತುಂಬ ಧನ್ಯವಾದಗಳು. ಹಂಗೆ ಮುಂದಿನ ವಿಡಿಯೋ ಇಲ್ಲೇ ಇಲ್ಲಿಂದ ನೆಕ್ಸ್ಟ್ ಅನಂತ ಪದ್ಮನಾಭ ಅಂತ ಕೇಸ್ ಕೇಳಿರ್ಬೋದು. ಒಂದು ಮೊಸಳೆ, ಸಸ್ಯಾಹಾರಿ ಆದಂಥ ಒಂದು ಮೊಸಳೆ ಇತ್ತು ಬೆಬಿತಾ ಅಂತ ಕೇಸ್ ಮುಂಚೆ, ಅದು ಸತ್ತೋಯ್ತು. ಅದರ ನಂತರ ಇನ್ನೊಂದು ಮೊಸಳೆ ಚಿಕ್ಕ ಮರಿ ಒಂದು ಕಾಣಿಸ್ಕೊಂಡಿದಂತಲ್ಲೇ. ಸೊ ಆ ದೇವಸ್ಥಾನಕ್ಕೆ ಹೋಗಾಕತ್ತೀವಿ. ಮುಂದಿನ ವಿಡಿಯೋದಾಗ ಆ ವಿಡಿಯೋನ ತೋರಿಸ್ತೇನೆ ಅಂತ. ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸಿಗೋಣ ಅಂತ ಮುಂದಿನ ವಿಡಿಯೋದಾಗ.